ಗುರುವಿನ ಶೂನ್ಯತೆ, ಗುರುಬಲ ಇಲ್ಲದೆ ಇದ್ದಾಗಲೂ ಸಹ ಯೋಗವನ್ನು ನೋಡುವಂತಹ ಕರ್ಕಾಟಕ ರಾಶಿ ಇದೇ March ತಿಂಗಳಲ್ಲಿ ಶುಭ ಕಾರ್ಯಗಳಾಗುತ್ತೆ. ನಿಮಗೆ ಕುಟುಂಬ ಸೌಖ್ಯವಾಗಿರುತ್ತೆ. ನಿಮ್ಮನ್ನ ತುಂಬಾ ಒಂದು ರೀತಿಯಾದಂತಹ ಕಷ್ಟದಿಂದ ದೂರ ಮಾಡುವಂತಹ ಮನಸ್ಥೈರ್ಯವನ್ನ ಉಂಟು ಮಾಡೋದು ಸಿಗುತ್ತೆ. ಯಾಕೆ ಅಂದ್ರೆ ಅದೆಲ್ಲ ಸಿಗುವಂಥದ್ದು ಶನಿಯ ಯೋಗ ಫಲದಿಂದ. ಶನಿಯ ಯೋಗ ಫಲ ಕರ್ಕಾಟಕ ರಾಶಿಯವರೆಗೆ ಉತ್ತುಂಗದಲ್ಲಿ. ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯ. ನಾನು ನಿಮ್ಮ Srinivas Guruji. ನೋಡ್ತಿದ್ದೀರಾ Gnana Sampada ವಾಹಿನಿ ಯೂಟ್ಯೂಬ್ ಚಾನಲ್ನಲ್ಲಿ March ತಿಂಗಳ ಮಾಸ ಭವಿಷ್ಯ. ಈ March ತಿಂಗಳು ಮಾಸ ಭವಿಷ್ಯ ಬಂದಾಗ ವರ್ಷದ ಅಂತ್ಯಭಾಗ, ವರ್ಷದ ಆರಂಭ ಭಾಗ ಎರಡನ್ನೂ ನೋಡ್ತೀವಿ. ಒಂದು ಸಂವತ್ಸರ ಮುಕ್ತಾಯವಾಗ್ತಿದೆ, ಮತ್ತೊಂದು ಸಂವತ್ಸರ ಆರಂಭವಾಗ್ತಿದೆ. ಈ ಅಂತ್ಯ ಮತ್ತು ಆರಂಭದ ಮಧ್ಯಭಾಗದಲ್ಲಿ ಸಿಗುವಂಥದ್ದೇ March ತಿಂಗಳು. ಇದರಲ್ಲಿರುವಂಥದ್ದು ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಗೆ ಏನಾದರೂ ಬದಲಾವಣೆಗಳಾಗುತ್ತಾ ಅಂತ ನೋಡಿದಾಗ ನಾನು ಹೇಳ್ತೇನೆ, ಖಂಡಿತವಾಗಿ ಅಂತ ಬದಲಾವಣೆಗಳನ್ನು ನಾವು ನೋಡ್ಲಿಕ್ಕೆ ಕಷ್ಟಕರ. ಈಗಾಗಲೇ ಗುರುಬಲವನ್ನ ಕಳ್ಕೊಂಡಿರುವಂತಹ ಕರ್ಕಾಟಕ ರಾಶಿ ಮುಂದೆ ಜನ್ಮ ರಾಶಿಗೆ ಬಂದಾಗ ಗುರುವು ಆಗಲೂ ಸಹ ಗುರುವಿನ ದೋಷದಲ್ಲಿರುವಂಥದ್ದು ಕರ್ಕಾಟಕ ರಾಶಿ. ಆದರೆ ಗುರುವಿನ ಶೂನ್ಯತೆ, ಗುರುಬಲ ಇಲ್ಲದೆ ಇದ್ದಾಗಲೂ ಸಹ ಯೋಗವನ್ನು ನೋಡುವಂತಹ ಕರ್ಕಾಟಕ ರಾಶಿ ಇದೇ March ತಿಂಗಳಲ್ಲಿ ಶುಭ ಕಾರ್ಯಗಳಾಗುತ್ತೆ. ನಿಮಗೆ ವ್ಯವಹಾರಗಳ ಪ್ರಗತಿಗೆ ಬರುತ್ತೆ, ಕುಟುಂಬ ಸೌಖ್ಯವಾಗಿರುತ್ತೆ, ಕುಟುಂಬದಲ್ಲಿ ನೆಮ್ಮದಿಯ ವಾತಾವರಣಗಳು ಸಿಗುತ್ತೆ. ನಿಮ್ಮ ಕುಟುಂಬ ಸದಸ್ಯರ ಹಿರಿಯರಿಂದ ಆಶೀರ್ವಾದಗಳು ಸಿಗುತ್ತೆ, ಉತ್ತಮವಾದಂತಹ ವಾಕ್ಯಗಳು ಸಿಗುತ್ತೆ, ಉತ್ತಮವಾದಂತಹ ಅನುಭವದ ಮಾತುಗಳು ಸಿಗುತ್ತೆ. ನಿಮಗೆ ಮನಸ್ಥೈರ್ಯ ಹೇಳುವಂತಹ ವ್ಯಕ್ತಿಗಳು ಸಿಗ್ತಾರೆ. ಎಷ್ಟೇ ಕಷ್ಟಗಳಿದ್ದರೂ ಸಹ ಅದನ್ನು ದಾಟಿ ಒಂದು ನೆಮ್ಮದಿಯಾದಂತಹ ವಾತಾವರಣಗಳು ನಿಮಗೆ ಸಿಗುತ್ತೆ. ಅಂದ್ರೆ ನಿಮ್ಮ ಹಿರೀಕರ, ನಿಮ್ಮ ಕುಟುಂಬದ ದೊಡ್ಡ ದೊಡ್ಡ ಹಿರೀಕರ ಸದಸ್ಯರುಗಳ ಹಿತನುಡಿ, ಆಶೀರ್ವಚನ, ಆಶೀರ್ವಾದ, ಧೈರ್ಯದ ಮಾತುಗಳು ನಿಮ್ಮನ್ನ ತುಂಬಾ ಒಂದು ರೀತಿಯಾದಂತಹ ಕಷ್ಟದಿಂದ ದೂರ ಮಾಡುವಂತಹ ಮನಸ್ಥೈರ್ಯವನ್ನ ಉಂಟು ಮಾಡೋದು ಸಿಗುತ್ತೆ. ಯಾಕೆ ಅಂದ್ರೆ ಅದೆಲ್ಲ ಸಿಗುವಂಥದ್ದು ಶನಿಯ ಯೋಗ ಫಲದಿಂದ. ಶನಿಯ ಯೋಗ ಫಲ ಕರ್ಕಾಟಕ ರಾಶಿಯವರೆಗೆ ಉತ್ತುಂಗದಲ್ಲಿರುವಂಥದ್ದು. ಶನಿಯ ಜೊತೆಯಲ್ಲಿ ಇವರಿಗೆ ಸಿಗುವಂತಹ ಕೆಲವು ರಾಶಿಗಳು ಸಹ ಶುಕ್ರನ ಯೋಗ ಫಲ. ಈ March ತಿಂಗಳು ದುಡ್ಡು ಕಾಸಿನ ಅನುಕೂಲ ಹೆಚ್ಚಿನದಾಗತ್ತೆ ಕರ್ಕಾಟಕ ರಾಶಿಯವರಿಗೆ. ಅತ್ಯಂತ ಕೀರ್ತಿವಂತರಾಗ್ತೀರಿ ಈ March ತಿಂಗಳು, ಅದು ರವಿಯ ದೆಸೆಯಿಂದ.
ಅತ್ಯಂತ ಒಂದು ರೀತಿಯಾದಂತಹ ಕುಟುಂಬದ ಜೊತೆಯಲ್ಲಿ ಕಾಲ ಕಳೆದು ಕುಟುಂಬ ಜೊತೆಯಲ್ಲಿ ಸಂತಸ ಸಂಭ್ರಮದಲ್ಲಿರುವಂತಹ ಯೋಗ ಬಲ ಸಿಗುತ್ತೆ ಚಂದ್ರನ ಯೋಗ ಫಲದಿಂದ. ಅದೇ ರೀತಿಯಾಗಿ ಒಂದು ರೀತಿಯಾದಂತಹ ಯೋಗ ಫಲಗಳೆಲ್ಲವೂ ಸಿಕ್ಕಿದ್ರೂ ಸಹ ಗುರುವಿನ ಬಲ ಇಲ್ಲ. ಒಂದು ರಾಶಿಯ ಬಲವಿಲ್ಲದೆ ಇದ್ದರೂ ಸಹ ಚತುರ್ಗ್ರಹಗಳ ಯೋಗ ಫಲದಲ್ಲಿರುವಂತಹ ಕರ್ಕಾಟಕ ರಾಶಿ ಕಷ್ಟ, ನಷ್ಟ, ಸುಖ, ಶಾಂತಿ ಎಲ್ಲವನ್ನು ಮಿಶ್ರವಾಗಿ ನೋಡುವಂತಹ ಮಾಸವಾಗಿ ನಾನು ಆಗ್ಲೇ ಹೇಳಿದೆ, ಹೊಸ ವರ್ಷ ಹಳೆ ವರ್ಷ ಎರಡೂ ಸಹ ಸೇರ್ಕೊಳ್ಳುತ್ತೆ. ಕಷ್ಟ, ಸುಖ, ಲಾಭ, ನಷ್ಟ, ಯೋಗ ಎಲ್ಲವನ್ನೂ ಮಿಶ್ರ ಫಲದಲ್ಲಿ ನೋಡುವಂತಹ ಒಂದು ಮಾಸ. ಅದು ಯಾವ ರಾಶಿಯವರೆಗೆ ಇದ್ರೆ ಅದು ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರ ರಾಶ್ಯಾಧಿಪತಿಯಾದಂಥವನು ಚಂದ್ರಗ್ರಹ. ಚಂದ್ರನ ಮನೋಕಾರಕ ಅಂತ ಹೇಳ್ತಿರ್ತೀವಿ. ಮನಸ್ಸಿಗೆ ಕಾರಕನಾದಂಥವನು ಚಂದ್ರಗ್ರಹ. ಈ ಕರ್ಕಾಟಕ ರಾಶಿಯವರಿಗೆ ಬಹಳ ಸೂಕ್ಷ್ಮ ವ್ಯಕ್ತಿಗಳಾಗಿರ್ತಾರೆ. ಯಾರಾದ್ರೂ ಸಣ್ಣ ಪುಟ್ಟ ವಿಚಾರಗಳನ್ನು ಹೇಳಿದ್ರೂ ಸಹ ತಡ್ಕೊಳ್ಳೋದಿಲ್ಲ, ಬೇಗ ಕಣ್ಣೀರು ಹಾಕ್ತಾರೆ, ಬೇಗ ಮನಸ್ಸಿಗೆ ಹಾಕೋತಾರೆ. ಅದನ್ನು ಅಯ್ಯೋ ಹಿಂಗೆ ಅನ್ಬಿಟ್ರಲ್ಲ, ಹಿಂಗೋ ಹಿಂಗೆ ಆಗ್ಬಿಡ್ತಲ್ಲ ಅಂತ ಅದನ್ನೇ ಅದನ್ನೇ ಚಿಂತನೆಗಳನ್ನು ಯೋಚನೆಗಳನ್ನು ಮಾಡಿ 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 ಡಿಪ್ರೆಸ್ಗೆ ಹೋಗುವಂಥ ವ್ಯಕ್ತಿಗಳು ಇವರು. ಆದ್ದರಿಂದ ಸೂಕ್ಷ್ಮ ಜೀವಿಗಳು ಅಂತ ನಾವು ಹೇಳ್ತೀವಿ ಇವ್ರನ್ನ. ಯಾಕೆಂದ್ರೆ ಇವರು ರಾಶ್ಯಾಧಿಪತಿಯಾದಂಥವನು ಚಂದ್ರಗ್ರಹ, ಇವನು ಮನೋಕಾರಕ, ಏನ್ ಹೇಳಿದ ತಕ್ಷಣ ಮನಸ್ಸಿಗೆ ಹಾಕೋತಾರೆ ಅವರು. ಆದ್ದರಿಂದ ಇವ್ರು ಮಾಡ್ಬೇಕಾಗಿರುವಂಥದ್ದು ಶಿವನ ಉಪಾಸನೆ, ಶಿವನಿಗೆ ಬಿಲ್ವಾರ್ಚನೆ ಮಾಡುವಂಥದ್ದು. ತ್ರಿದಳಂ ತ್ರಿಗಣಾಕಾರಂ ತ್ರಿನೇತ್ರಂ ತ್ರಿನಾಯುಧಂ ತ್ರಿಜನ್ಮ ಪಾಪ ಸಂಹಾರಂ ಏಕಬಿಲ್ವಂ ಶಿವಾರ್ಪಣಂ. ಶಿವನ ಉಪಾಸನೆಯನ್ನ ಬಿಲ್ವಾರ್ಚನೆ ಸಮರ್ಪಣೆ ಮಾಡೋದ್ರಿಂದ, ಶಿವನಿಗೆ ಅಭಿಷೇಕ ಮಾಡೋದ್ರಿಂದ, ಶಿವನಿಗೆ ಏನಾದರೂ ಒಂದು ಹೋಮನೋ, ಒಂದು ಪೂಜೆನೋ, ಒಂದು ಪುನಸ್ಕಾರವೋ ಏನೋ ಒಂದು ಮಾಡೋದ್ರಿಂದ ಈ ಕರ್ಕಾಟಕ ರಾಶಿಯವರಿಗೆ ಅನುಕೂಲವಾಗುವಂಥ ದಿನಗಳು ಖಂಡಿತವಾಗಿ ಸಿಗುತ್ತೆ. ಈಗಲೇ ನಾನು ಹೇಳ್ತೇನೆ, ಮುಂದಿನ ದಿನಗಳಲ್ಲೂ ಸಹ ನಿಮಗೆ ಇದೇ ರೀತಿಯಾದಂತಹ ಮಿಶ್ರ ಫಲಗಳನ್ನು ನೋಡುವಂತಹ ವರ್ಷವಾಗಿಯೇ 2026 ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.